Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಸಾಯಿನಾಥರನ್ನು ಪೂಜಿಸುವಂಥ ದಿನ, ರಾಘವೇಂದ್ರ ಸ್ವಾಮಿಯನ್ನು ಹಾಗೂ ಲಕ್ಷ್ಮೀ ಕುಬೇರರನ್ನು ಪೂಜಿಸುವಂಥ ಒಂದು ವಾರ ಆಗಿರುತ್ತೆ ಗುರುವಾರ. ಹಾಗೂ ಮನೆಯಲ್ಲೇ ತುಂಬ ಸರಳ ವಿಧಾನದಲ್ಲೇ ನಮಗೆ ಗುರುಬಲ ಒಂದು ಇದ್ದರೆ ಎಲ್ಲ ಸಕಲ ಸೌಲಭ್ಯಗಳು ದೊರಕುತ್ತೆ, ಸುಖ ಶಾಂತಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ, ನಮಗೆ ಅಷ್ಟೈಶ್ವರ್ಯಗಳು ಅನ್ನೋದು ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ, ಹೆಸರು ಪ್ರತಿಷ್ಠೆ ಗೌರವ ಇದು ಎಲ್ಲ ಕೂಡ ಪಡ್ಕೊಳ್ಬಹುದು. ನಮಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಕಷ್ಟಗಳಿಂದ ನಾವು ಸುಧಾರಣೆಯನ್ನು ಕಾಣಬಹುದು. ಏಕೆಂದರೆ ಕಷ್ಟಗಳು ಅಂತ ಮನುಷ್ಯನಿಗೆ ಬಂದಾಗ ಕೆಲವೊಂದು ಬಾರಿ ಇದರಿಂದ ಯಾವ ಥರ ನಮಗೆ ಒಂದು ರಿಲೀಫ್ ಸಿಗುತ್ತೆ, ವಿಮುಕ್ತಿ ಇಲ್ವಾ ಅಂತ ಅಂದ್ಕೊಳ್ತೀವಿ. ಪರಿಹಾರಗಳಲ್ಲಿ ಇದೆ ಸ್ನೇಹಿತರೆ. ಆದರೆ ಅದನ್ನು ನಾವು ಯಾವ ದಿನ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಮಾತ್ರ ಗೊತ್ತಿರಬೇಕು ಅಷ್ಟೇ. ಒಂದು ಚೇಂಜಸ್ ಅಷ್ಟೇ, ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಬಹಳ ದೊಡ್ಡ ಪರಿವರ್ತನೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ. ಗುರುವಾರಗಳ ಸಮಯ ಈ ಪರಿಹಾರವನ್ನು ಮಾಡಿಕೊಂಡಿರುವಂಥ ಎಷ್ಟೋ ಲಕ್ಷಾಂತರ ಜನಗಳಲ್ಲಿ ಆ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆಯ ರಿಸಲ್ಟನ್ನು ಕಂಡಿರುವಂಥವರಲ್ಲಿ ನಾನು ಕೂಡ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬಹಳ ಖುಷಿಯಾಗುತ್ತೆ. ಈ ಪರಿಹಾರಗಳನ್ನು ಯಾವ ಥರ ಮಾಡ್ಕೊಳ್ಬೇಕು, ಇದಕ್ಕೆ ಸಮಯ ಇಲ್ಲ ಸ್ನೇಹಿತರೆ. ಗುರುವಾರ ಅಂದ್ರೇ ನಾವು ಈಗ ಹೇಳಿದೆ ಎಲ್ಲ ರೀತಿಯಲ್ಲೂ ಕೂಡ ನೀವು ಯಾವುದು ಅನುಕೂಲ ಆಗುತ್ತೋ ಅಥವಾ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಂಡು ನೋಡಿ. ನಾವು ಹೊಸದಾಗಿ ಯಾವುದು ಕೊಂಡ್ಕೊಂಡು ಬರೋದೇನೂ ಇಲ್ಲ, ಮನೆಯಲ್ಲಿರುವುದನ್ನೇ ಮಾಡಿಕೊಳ್ಳುವಂಥದ್ದು. ನೀವೆಲ್ಲಾದರೂ ಲಕ್ಷ್ಮೀ ಕುಬೇರರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಮಗೆ ಒಂದು ಯಂತ್ರವನ್ನು ಕೂಡ ಮಾರ್ತಾ ಇರ್ತಾರೆ, ಹಾಗೂ ದೀಪ ಕೂಡ, ಈ ಕುಬೇರ ದೀಪ ಅಂತ ಹೇಳ್ತೀವಿ ನೋಡಿ, ಆ ಥರದ್ದು ನೀವೇನಾದರೂ ಹೋದಾಗ ತಗೊಂಡು ಬರಬಹುದು. ನಮಗೆ ಹೆಸರು ಕಾಳಿನ ಒಂದು ಜಿಪ್ ಲಾಕ್ ಕವರಲ್ಲಿ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ಎಲ್ಲರೂ ಹೋಗೋದಕ್ಕಾಗೋದಿಲ್ಲ ದೇವಸ್ಥಾನಗಳಿಗೆ, ಆದರೆ ಪರಿಹಾರವನ್ನು ಮಾತ್ರ ಮಾಡಿಕೊಳ್ಬಹುದು. ಸ್ವಲ್ಪನೇ ಸ್ವಲ್ಪ ಹೆಸರು ಕಾಳನ್ನು ತಗೊಳ್ಳಿ, ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಹೆಸರು ಕಾಳನ್ನು ನಾವು ಉಪಯೋಗಿಸುವ ವಿಧಾನ ಮಾತ್ರ ಗೊತ್ತಾಗ್ಬಿಟ್ರೆ ಮೇಯ್ನ್ ಹಣಕಾಸಿನ ಸಮಸ್ಯೆಗಳನ್ನು, ಏನು ಆ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತೀವಿ ನೋಡಿ, ಅದರಿಂದ ತುಂಬ ಈಸಿಯಾಗಿ ಹೊರಗೆ ಬಂದುಬಿಡಬಹುದು.
ಸ್ವಲ್ಪ ಹೆಸರು ಕಾಳನ್ನು ತಗೊಳ್ಳಿ. ಗುರುವಾರ ಆಗಿರೋದ್ರಿಂದ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀ ಕುಬೇರರ ಆಶೀರ್ವಾದ ಸಿಕ್ಕಿದ್ರೆ ಕೂಡ ಬಹಳ ಒಳ್ಳೆಯ ಒಂದು, ನಾವು ಏನು ಕನಸು ಕಂಡಿರ್ತೀವಿ ಅದನ್ನೆಲ್ಲ ನನಸು ಮಾಡ್ಕೊಳ್ಬಹುದು. ಸ್ವಲ್ಪ ಹೆಸರು ಕಾಳನ್ನು ತಗೊಂಡಿದ್ದೆ, ಅದರಲ್ಲಿ ನೀವು ಒಂಬತ್ತು ಅಥವಾ ಹನ್ನೊಂದು ಕಾಯಿನ್ಸನ್ನು ಹಾಕಿ. ನೀವು ಎಷ್ಟು ರೂಪಾಯಿದಾದರೂ ಹಾಕ್ಕೊಳ್ಬಹುದು, ಅದು ನಿಮ್ಮ ಇಷ್ಟ. ಇದನ್ನು ಹಾಕ್ಕೊಂಡು ದೇವರ ಮನೆಯಲ್ಲೇ ಒಂದು ಚಿಕ್ಕ ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇಟ್ಬಿಡಿ. ಕೇಳ್ಕೊಳ್ಳಿ, ಆಗ ನಿಮ್ಮ ಸಮಸ್ಯೆಗಳು ಏನಿರುತ್ತೆ ಅಂತ ಅದನ್ನು ಕೇಳಿಕೊಂಡು ಅದಾದಮೇಲೆ ನೀವು ಅದನ್ನು ದಿನಪೂರ್ತಿ ದೇವ್ರ ಮನೆಯಲ್ಲೇ ಬಿಡಬೇಕಾಗುತ್ತೆ. ಅದು ಒಂದು ಪರಿಹಾರ. ಮತ್ತು ಅದನ್ನು ನೀವು ತೆಗೆದುಬಿಟ್ಟಿದ್ದೆ ಕೆಲವೊಂದು ಸಮಯಗಳು ಅಂತ ಇರುತ್ತೆ. ಬೆಳಗ್ಗೆನೇ ನೀವು ತೆಗೆದು ನಿಮ್ಮ ಒಂದು ಬೀರ್ವಾನಲ್ಲಿ ಅಥವಾ ನೀವು ವಾಲೆಟ್ಟು, ಬ್ಯಾಗು ಏನೋ ಯೂಸ್ ಮಾಡ್ತೀರಾ ನೋಡಿ, ಕೆಲಸಕ್ಕೆ ಹೋಗುವಂಥವರು ಕೂಡ ಆ ಒಂದು ಕವರಲ್ಲಿ ಹಾಕ್ಬಿಟ್ಟಿದ್ದೆ ಅದನ್ನು ಇಟ್ಕೊಳ್ಬಹುದು. ಇಟ್ಕೊಂಡು ಎಷ್ಟು ದಿನ ಇಟ್ಕೊಳ್ಬೇಕು ಅಂತ ನಿಮಗೆ ಒಂದು ಪ್ರಶ್ನೆ ಮೂಡುತ್ತೆ. ಹನ್ನೊಂದು ದಿನ ಇಟ್ಕೊಳ್ಳಿ. ಅದಾದಮೇಲೆ ನೀವು ಆ ಹೆಸರು ಕಾಳನ್ನು ಯಾವುದಾದ್ರೂ ಪಕ್ಷಿಗಳಿಗೆ ಏನಾದರೂ ಆ ಥರ ಹಾಕ್ಬಿಡಬಹುದು. ಯಾಕಂದರೆ ನಾವು ಈ ಥರ ನೆಲದ ಮೇಲೆ ಹಾಕಿದಾಗ ಎಷ್ಟೋ ಕ್ರಿಮಿಕೀಟಗಳು ಅದನ್ನು ತಿಂದು ಹೋಗುತ್ತೆ. ಇನ್ನು ಕಾಸು ಅಂತ ಹೇಳಿದ್ರೆ ನೀವು ಅದನ್ನು ಎಲ್ಲಾದರೂ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಉಂಡಿಯಲ್ಲಿ ಹಾಕಿ ಬರಬಹುದು. ಅಕ್ಕ ನಮಗೆ ಹತ್ತಿರದಲ್ಲೇ ದೇವಸ್ಥಾನಗಳು ಇಲ್ಲ ಅಂತ ಹೇಳುವಂಥವರಾದರೆ ಅದನ್ನು ನೀವು ಏನಾದರೂ ಒಂದು ದೇವ್ರ ಮನೆಗೆ ಅಥವಾ ಏನೋ ಒಂದು ತಗೊಂಡು ಬರಬಹುದು. ಒಂದು ಊದ್ಬತ್ತಿ ಪ್ಯಾಕೆಟು ಆ ಥರ ತಗೊಂಡು ಬರಬಹುದು. ಇದನ್ನು ಮಾಡ್ಕೊಂಡು ನೋಡಿ. ಮತ್ತೊಂದು ಗುರುವಾರ ತುಂಬ ಬೆಸ್ಟ್. ಕೆಂಪು ದಾಸವಾಳದ ಹೂವು ಬರುತ್ತೆ, ಅದನ್ನು ತಗೊಳ್ಳಿ. ನಿಮಗೆ ನಿಮ್ಮ ಮನೆಗಳ ಹತ್ರ ನೀವು ಅದನ್ನು ನೆಟ್ಟಿದ್ರೆ ಆರಾಮಾಗಿ ತಗೊಳ್ಬಹುದು. ನಾವು ಈ ದಾಸವಾಳದ ಗಿಡದ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಒಂದು ಸೌಂದರ್ಯಕ್ಕಾಗಿ, ಆರೋಗ್ಯಕ್ಕಾಗಿ, ಹಣಕಾಸಿನ ಸಮಸ್ಯೆಗಾಗಿ, ನಾವು ಆಧ್ಯಾತ್ಮಿಕವಾಗಿ ಎಲ್ಲದಕ್ಕೂ ಕೂಡ ಈ ಗಿಡವನ್ನು ಉಪಯೋಗ ಪಡಿಸ್ಕೊಳ್ತೀವಿ. ಇದರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ ಮಾಹಿತಿಗಳು. ನೀವು ಈ ಹೂವನ್ನು ತಗೊಳ್ಳಿ, ಯಾಕಂದರೆ ಲಕ್ಷ್ಮೀದೇವಿ, ಭೂದೇವಿ ಈ ಗಿಡದಲ್ಲಿ ನೆಲೆಸಿರುವಂಥದ್ದು, ಸಾಕ್ಷಾತ್ ಲಕ್ಷ್ಮೀದೇವಿ. ಗುರುವಾರ ಆ ಹೂವನ್ನು ತಗೊಂಡು ಸ್ವಲ್ಪ ಅರಿಶಿಣದ ನೀರನ್ನು ನೀವು ಯಾವುದೋ ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಆ ಲೋಟದ ತುಂಬ ನೀರನ್ನು ಹಾಕಿಬಿಟ್ಟು ಅರಿಶಿಣ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಸ್ಪೂನು ಅರ್ಧ ಸ್ಪೂನು ಅಷ್ಟು ಹಾಕ್ಕೊಳ್ಳಿ. ಆ ಹೂವನ್ನು ಹಾಕಿಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವರಿಗೆ ನರದೃಷ್ಟಿ ಅಥವಾ ಒಂದು ಏನೋ, ಯಾಕಂದರೆ ದುಡಿಯುವಂಥವರ ಮೇಲೆ ಕಣ್ಣುಗಳು ಜಾಸ್ತಿ. ಮನುಷ್ಯನ ಕಣ್ಣು ದೃಷ್ಟಿ ಏನಾದರೂ ಬಿದ್ದರೆ ನೀವು ಎಷ್ಟೇ ಅನ್ಯೂನ್ಯವಾಗಿರಿ, ಎಷ್ಟೇ ಆರೋಗ್ಯವಾಗಿರಿ ಅಥವಾ ಎಷ್ಟೇ ದುಡಿತಾ ಇರಿ, ಸ್ ಹಠಾತ್ತಾಗಿ ಕೆಳಗೆ ಬಿದ್ದೋಗ್ತೀರಾ. ಅಷ್ಟು ಒಂದು ಕೆಟ್ಟ ದೃಷ್ಟಿ ಮನುಷ್ಯನ ಮೇಲೆ ಇರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಗುರುವಾರ ಹಾಗೂ ಶನಿವಾರ ಮಾಡಿಕೊಳ್ಳೋದು ಬಹಳ ಸೂಕ್ತ. ಈ ಸಮಯಗಳಲ್ಲಿ ನೀವು ನಿಮಗೆ ಸಮಯ ಅಂತ ಏನೂ ಇಲ್ಲ, ವಾರಗಳು ತಿಳಿಸಿದ್ದೀನಿ. ಯಾವಾಗ ಅನುಕೂಲ ಆಗುತ್ತೋ ಆಗ ಮಾಡಿಕೊಳ್ಳಿ. ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನ ದುಡಿತಾ ಇರ್ತಾರೆ ಅಥವಾ ನೀವು ದುಡಿತಾ ಇರ್ತೀರ ನೋಡಿ, ಆ ಅರಿಶಿಣದ ನೀರನ್ನು ನೀವು ಆ ಒಸ್ ಈ ಹೂವನ್ನು ಹಾಕಿರ್ತೀರಲ್ವ, ದಾಸವಾಳದ ಹೂವು, ಆ ದಾಸವಾಳದ ಹೂವು ಡಿಪ್ ಮಾಡಿಬಿಟ್ಟಿದೆ. ಆ ನೀರನ್ನು ಸ್ವಲ್ಪ ಅವ್ರ ಮೇಲೆ ಈ ಥರ ಪ್ರೋಕ್ಷಣೆ ಮಾಡಿ ಅದನ್ನು. ಆಗ ಆದಾಯ ಮಾತ್ರ ಸೂಪರಾಗಿ ಇನ್ನೂ ಹೆಚ್ಚಾಗುತ್ತೆ. ಅವರು ದುಡಿಬೇಕು, ಒಳ್ಳೆಯ ಹೆಸರನ್ನು ಗಳಿಸ್ಬೇಕು, ಆರೋಗ್ಯವಾಗಿರಬೇಕು, ತುಂಬ ಪ್ರತಿಷ್ಠೆಯಿಂದ ನಾವು ಬದುಕಬೇಕು ಅಂತ ಆಸೆ ಇರುತ್ತಲ್ವ ಎಲ್ರಿಗೂ ಕೂಡ. ಆ ಶಕ್ತಿ ಅನ್ನೋದು ಒಂದು ಮುಖಾಂತರ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುವಂಥ ರಿಸಲ್ಟ್. ಈ ಥರ ಪ್ರೋಕ್ಷಣೆ ಮಾಡಿಬಿಟ್ಟಿದ್ದೆ. ಇದನ್ನು ತಗೊಂಡೋಗಿ ನೀವು ಒಂದು ಗಿಡಗಳ ಹತ್ತಿರ, ನಿಮ್ಮ ಮನೆಯ ಹತ್ತಿರ ಇರುವಂಥ ಪಾಟ್ಸೇ ಇರುತ್ತಲ್ವ, ತುಳಸಿ ಗಿಡಕ್ಕೆ ಹಾಕಬಾರ್ದು, ಅದನ್ನು ಬಿಟ್ಟು ಬೇರೆ ಗಿಡಗಳಿಗೆ ನೀವು ಇದನ್ನು ಹಾಕಿಬಿಡಬಹುದು. ಈ ಪರಿಹಾರ ಮಾತ್ರ ಗುರುವಾರ ಯಾರು ಮಾಡ್ಕೊಳ್ತಾರೋ ಅವರ ಮನೆಗೆ ಲಕ್ಷ್ಮೀದೇವಿ ಬರೋದಂತೂ ನಿಜವಾಗ್ಲೂ ತುಂಬ ಒಳ್ಳೆಯ ರಿಸಲ್ಟ್ ತಂದು ಕೊಡುವಂಥದ್ದು. ಮಾಡ್ಕೊಂಡು ನೋಡಿ.